Hello kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ನಾವು ಕ ಅಕ್ಷರದ ಕಾಗುಣಿತ ಹಾಗೆ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತ ವಿವರವಾಗಿ ಒಂದು ಪದನ ಉದಾಹರಣೆ ಕೊಟ್ಟು ವಿವರವಾಗಿ ಹೇಳ್ಕೊಟ್ಟಿದ್ದೆ, ನೀವು ಕಲ್ತಿದ್ರಿ. ಹಾಗೆ ಕ ಅಕ್ಷರದ ಕಾಗುಣಿತ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು, ಮತ್ತು ಗ ಅಕ್ಷರ ಮತ್ತು ಘ ಅಕ್ಷರದ್ದು ಕಾಣಿಸ್ತಾ ಇಲ್ಲ ಪೇಜಸ್, ಆದರೆ ಅದು ವಿಡಿಯೋದಲ್ಲಿದೆ. ನೆಕ್ಸ್ಟ್ ಚ ಅಕ್ಷರದ ಕಾಗುಣಿತ ಅದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಮತ್ತು ಅದನ್ನು ಬಿಡಿಸಿ ಬರೆದು ಹೇಗೆ ಬರೆಯೋದು ಅಂತ ವಿವರವಾಗಿ ತಿಳ್ಕೊಂಡಿದ್ವಿ. ಚ ಅಕ್ಷರದ ಕಾಗುಣಿತ ಹಾಗೆ ಜ ಮತ್ತು ಝ ಅಕ್ಷರದ ಕಾಗುಣಿತ, ಟ ಅಕ್ಷರದ ಕಾಗುಣಿತ ಮತ್ತು ಠ ಅಕ್ಷರದ ಕಾಗುಣಿತ ಹಾಗೆ ಡ ಅಕ್ಷರದ ಕಾಗುಣಿತ ಎಲ್ಲ ವಿಡಿಯೋನು ವಿವರವಾಗಿ ಬಿಡಿಸಿ ಬರೆದು ಹೇಗೆ ಬರಿಬೇಕು ಇಂಗ್ಲೀಷ್ ಲೆಟರ್ಸ್ನ ಅಂತ ತಿಳ್ಕೊಂಡಿದ್ವಿ. ನೆಕ್ಸ್ಟ್ ಢ ಅಕ್ಷರದ್ದು, ಹಾಗೆ ಣ ಅಕ್ಷರ, ಹಾಗೆ ತ ಅಕ್ಷರ, ಥ ಅಕ್ಷರ ಇಲ್ಲೂ ಕೂಡ ಎಲ್ಲ ತಿಳ್ಕೊಂಡಿದ್ವಿ ಇಂಗ್ಲೀಷ್ನಲ್ಲಿ, ಹಾಗೆ ಕನ್ನಡದಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಹೀಗೆ ಲಾವರೆಗೂ ಎಲ್ಲ ಅಕ್ಷರಗಳ ಕಾಗುಣಿತನ ತಿಳ್ಕೊಂಡಿದ್ವಿ. ಹೀಗೆ ಪ್ರತಿಯೊಂದು ಅಕ್ಷರಗಳ ಕನ್ನಡ ಕಾಗುಣಿತ ಹಾಗೆ ಇಂಗ್ಲೀಷ್ ಕಾಗುಣಿತ ಹೇಗೆ ಬರಿಬೇಕು ಅಂತ ತಿಳ್ಕೊಂಡ್ವಿ. ಮತ್ತೊಂದು ಖುಷಿ ವಿಚಾರ ಏನಂದರೆ, ಈ ಕ ಅಕ್ಷರದ ಕಾಗುಣಿತದ ವಿಡಿಯೋ 5 ತಿಂಗಳಲ್ಲಿ 32K views ಬಂದಿದೆ, ಹಾಗೆ 800 ಹಾರ್ಸ್ ಓಡಿದೆ. ನಾನು ನಿಜಕ್ಕೂ ಆಶ್ಚರ್ಯ ತಂದಿದೆ, ಏಕೆಂದರೆ ಈ ಥರ ಚಾನಲ್ಸ್ಗಳು ತುಂಬ ಇದೆ, ಆದರೂ ಜನ ಲೈಕ್ ಮಾಡಿ ಇದನ್ನು ನೋಡ್ತಾ ಇದ್ದಾರೆ. ಹಾಗೆ ಲೈಕ್ಸು ಕಮೆಂಟ್ಸ್ ಎಲ್ಲ ಬರ್ತಿದೆ, ತುಂಬ ಖುಷಿ ಆಯಿತು. ನೀವು ಕಾಗುಣಿತ, ಕನ್ನಡ ಕಾಗುಣಿತ ಹಾಗೆ ಇಂಗ್ಲೀಷ್ ಕಾಗುಣಿತ ಮತ್ತು ಸೌಂಡ್ಸ್ ಇವು ಮೂರು ಚೆನ್ನಾಗಿ ಕಲ್ತ್ಕೊಂಡ್ರೆ ಯಾವುದೇ ಕನ್ನಡ ಪಾಠ ಆಗಲಿ ಇಂಗ್ಲೀಷ್ ಪಾಠ ಆಗಲಿ ಆರಾಮಾಗಿ ಓದ್ಬೋದು. ಇದನ್ನು ಬೇಸಿಕ್ ನಾಲೆಡ್ಜ್ ಅಂತ ಹೇಳ್ತೀವಿ. ಇವಿಷ್ಟು ತಿಳ್ಕೊಂಡ್ರೆ, ನೀವು ಬರೆದು ಕಲಿತ್ರೆ ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಈಗ ಈ ಕನ್ನಡ ಮತ್ತು ಇಂಗ್ಲೀಷ್ ಕಾಗುಣಿತನ ಉಪಯೋಗಿಸ್ಕೊಂಡು ನಾವು ಕನ್ನಡ ಪಾಠನ ಹೇಗೆ ಓದೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಕತೆ ನೋಡೋಣ. ಕಥೆನ ನೋಡೋದಲ್ಲ, ಓದೋದು. ಇಲ್ಲಿ ಒಂದು ಆನೆಯ ಕತೆ. ಆನೆಯ ದಂತ. ಒಂದು ಊರಿನಲ್ಲಿ, ಇಲ್ಲಿ ಓ ಅಕ್ಷರ ಇದೆ, ಹಾಗೆ ಇದು ಅನುಸ್ವಾರ, ದ ಕೊಂಬು ದು, ಇದನ್ನು ಒಂದು ಅಂತ ಓದಬೇಕು. ಊರಿನಲ್ಲಿ ಊ ರಾಗುಡಿಸುರಿ ನ ಲಿ ಅಕ್ಷರಕ್ಕೆ ಲಾ ಒತ್ತಕ್ಷರ ಇದೆ, ಹಾಗಾಗಿ ಇದನ್ನು ನಾವು ಒತ್ತಿ ಹೇಳಬೇಕು. ಊರಿನಲ್ಲಿ ಒಂದು ಆನೆ. ಇಲ್ಲಿ ಚಿತ್ರ ಇದೆ, ಅದನ್ನು ನಾವು ಆನೆ ಅಂತ ಕನ್ಸಿಡರ್ ಮಾಡ್ಕೋಬೇಕು. ಎಲ್ಲಿ ಎಲ್ಲಿ ಚಿತ್ರಗಳಿದೆಯೋ ಅಲ್ಲಲ್ಲಿ ಆನೆ ಅಂತ ಓದ್ಕೋಬೇಕು. ಆನೆ ಇತ್ತು. ಇಲ್ಲೂ ಕೂಡ ತಾಗೆ ಕೊಂಬಿದೆ, ತೂ ಆಗುತ್ತೆ. ಸೊ ತಾಗೆ ತಾ ಒತ್ತಕ್ಷರ ಇರೋದ್ರಿಂದ ಇದನ್ನು ಒತ್ತಿ ಹೇಳಬೇಕು, ಇತ್ತು. ಒಂದು ಊರಿನಲ್ಲಿ ಒಂದು ಆನೆ ಇತ್ತು.
ಈ ಆನೆಗೆ ಒಂದು ಗುಬ್ಬಚ್ಚಿ, ಒಂದು ಎಮ್ಮೆ, ಹಾಗೆ ಒಬ್ಬ ಹುಡುಗ. ಈ ಅಕ್ಷರ ನಿಮಗೆ ಓದಕ್ಕೆ ಬರಲ್ಲ ಅಂತ ತಿಳ್ಕೊಳ್ಳಿ. ಆಗೇನು ಮಾಡಬೇಕು? ಆಗ ಹಿಂದೆ ಈ ವಿಡಿಯೋ ತಾ ಅಕ್ಷರದ ಒಂದು ವಿಡಿಯೋ ಇದೆ, ತಾದು ಕಾಗುಣಿತ ಅಕ್ಷರದ್ದು. ಇಲ್ಲಿ ಹುಡುಕಿದ್ರೆ ನಿಮಗೆ ಈ ಅಕ್ಷರ ಸಿಗುತ್ತೆ. ಇಲ್ಲಿ ನೋಡಿ, ಇದನ್ನು ನಾನು ಏನಂತ ಹೇಳ್ಕೊಟ್ಟಿದ್ದೀನಿ? ತಿ ಅಂತ ಹೇಳ್ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಹಾಗೆ ಅದೇ ಅಕ್ಷರ ಇದೆ, ಇಲ್ಲೂ ಕೂಡ ಅದೇ ಅಕ್ಷರ ಇದೆ. ಅದಕ್ಕೆ ಇದನ್ನು ತಿ ಅಂತ ಓದಬೇಕು. ಈ ಥರ ನೀವು ಹಿಂದಿನ ಕಾಗುಣಿತನ ಕಲ್ತಿರೋದನ್ನ ಇಲ್ಲಿಗೆ ಅಳವಡಿಸ್ಕೋಬೇಕು. ಹಾಗಾಗಿ ಇದನ್ನು ತಿಮ್ಮ ಅಂತ ಓದಬೇಕು. ಇಲ್ಲಿ ಮಾಗೆ ಮಾ ಒತ್ತಕ್ಷರ ಇದೆ, ತಿಮ್ಮ ಆಗುತ್ತೆ. ಹೀಗೆ ಮೂವರು ಗೆಳೆಯರಿದ್ದರು. ಆ ಆನೆಯನ್ನು ಕಂಡರೆ ಈ ಮೂವರು ಗೆಳೆಯರಿಗೂ ಒಲವು. ಒಲವು ಅಂದರೆ ಪ್ರೀತಿ. ಅಬ್ಬಬ್ಬಾ, ಆನೆಯ ಎತ್ತರ, ಅದರ ದೊಡ್ಡ ದೇಹ, ಅಗಲವಾದ ಕಿವಿ, ಸಣ್ಣ ಕಣ್ಣು, ತೂಗಾಡುವ ಸೊಂಡಿಲು, ಬೆಳ್ಳಗೆ ಹೊಳೆಯುವ ದಂತ ಎಲ್ಲವೂ ಅವರಿಗೆ ಅಚ್ಚುಮೆಚ್ಚು. ಇಲ್ಲಿ ಆ ಸ್ವರಾಕ್ಷರ ಇದೆ, ಹಾಗೆ ಚಾಗೆ ಕೊಂಬಿದೆ. ಹಾಗಾಗಿ ಇದನ್ನು ನಾವು ಚೂ ಅಂತ ಓದಬೇಕು. ಚೂಗೆ ಚ ಒತ್ತಕ್ಷರ ಇದೆ, ಹಾಗೆ ಅಚ್ಚು ಆಗುತ್ತೆ. ನೆಕ್ಸ್ಟ್ ಮಾಯೇತ್ವಾ ಮೇ, ಚಾಗೆ ಕೊಂಬು ಕೊಟ್ಟಿದ್ದಾರೆ, ಹಾಗಾಗಿ ಇದು ಚೂ, ಇಲ್ಲೂ ಕೂಡ ಚ ಒತ್ತಕ್ಷರ ಇದೆ. ಇದನ್ನು ನಾವು ಈ ಥರ ಬಿಡಿಸಿ ಆಮೇಲೆ ಓದೋದಕ್ಕೆ ಟ್ರೈ ಮಾಡಿದ್ರೆ ಅಚ್ಚುಮೆಚ್ಚು ಅಂತ ಓದೋದಕ್ಕೆ ಸಹಾಯ ಆಗುತ್ತೆ. ಒಂದು ದಿನ ಆ ಊರಿಗೆ ಕತ್ತಲಲ್ಲಿ ಇಬ್ಬರು ಕಳ್ಳರು ಬಂದರು. ಆನೆಯನ್ನು ಮರಕ್ಕೆ ಹಗ್ಗದಿಂದ ಕಟ್ಟಿ ಹಾಕಿದರು. ಆನೆಯ ದಂತವನ್ನು ಕೊಯ್ಯಲು ಹವಣಿಸಿದರು. ಅದೇ ಮರದ ಮೇಲೆ ಆನೆಯ ಗೆಳೆಯ ಗುಬ್ಬಚ್ಚಿ ಕುಳಿತಿತ್ತು. ಆನೆಗೆ ಆದ ಪಾಡು ನೋಡಿ ಪುರ್ರನೆ ಹಾರಿ ಬಂದು ಎಮ್ಮೆಗೆ ಹೇಳಿತು. ಕೂಡಲೇ ಎಮ್ಮೆ ತಿಮ್ಮನಿಗೆ ತಿಳಿಸಿತು. ಆಗ ಆನೆಗಾಗಿ ತಿಮ್ಮ ಓಡೋಡಿ ಬಂದ. ಅವನ ಅಜ್ಜ, ಅಪ್ಪ, ಅವ್ವ ಎಲ್ಲರೂ ಹಿಂದೆಯೇ ಓಡಿ ಬಂದರು. ಅಯ್ಯಯ್ಯೋ, ಊರ ಜನರೇ ಎದ್ದೇಳಿ, ಆನೆಯ ದಂತ ಉಳಿಸಿ ಎಂದು ಬೊಬ್ಬೆ ಹಾಕಿದರು. ಜನರೆಲ್ಲ ಬಂದರು, ಕಳ್ಳರನ್ನು ಹಿಡಿದರು, ಆನೆಯನ್ನು ಬಿಡಿಸಿದರು, ಆನೆಯ ದಂತವನ್ನು ಉಳಿಸಿದರು. ನೋಡಿ, ಚಿತ್ರ ಇದೆ. ಇದು ಆನೆ ಚಿತ್ರ, ಇದು ಗುಬ್ಬಚ್ಚಿ, ಹಾಗೆ ತಿಮ್ಮ ಮತ್ತೆ ಎಮ್ಮೆ. ಈ ನಾಲ್ಕು ಜನನು ಒಳ್ಳೆಯ ಸ್ನೇಹಿತರಾಗಿರ್ತಾರೆ.
ನೆಕ್ಸ್ಟ್ ಕತೆ ಓದೋಣ. ಗೆಳೆಯರ ಸಹಾಯಕ್ಕೆ ಆನೆಯು ಸೊಂಡಿಲೆತ್ತಿ ಸಲಾಮು ಮಾಡಿತು. ಎಲ್ಲರೂ ಸಂತೋಷದಿಂದ ಅಹಹ ಎಂದು ಚಪ್ಪಾಳೆ ತಟ್ಟಿ ಕುಣಿದರು. ಇದು ಆನೆಯ ದಂತ ಅನ್ನೋ ಕತೆ. ಈಗ ಅರ್ಥ ಆಯ್ತಾ? ನಾವು ಕಷ್ಟದಲ್ಲಿರೋರಿಗೆ ಯಾವಾಗಲೂ ಸಹಾಯ ಮಾಡಬೇಕು, ಹಾಗೆ ಸಹಾಯ ಪಡ್ಕೊಂಡ್ಮೇಲೆ ಅವ್ರಿಗೆ ಕೃತಜ್ಞತೆನ ಸಲ್ಲಿಸಬೇಕು. ಇದು ಈ ಕತೆಯ ನೀತಿ. ಈಗ ನೀವು ಕತೆನ ಓದೋದು ಹೇಗೆ ಅಂತಲೂ ತಿಳ್ಕೊಂಡ್ರಿ, ಹಾಗೆ ಅದರ ನೀತಿನೂ ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.